ನೋಡಿ ಫ್ರೆಂಡ್ಸ್, ಎಷ್ಟು ಸೂಪರ್ ಆಗಿದೆ ಚಿಕನ್ ಸಾಂಬಾರು ರೆಡಿಯಾಗಿದೆ ಫ್ರೆಂಡ್ಸ್. ಎಷ್ಟು ಸೂಪರ್ ಅಂದರೆ ಟೇಸ್ಟಿಯಾಗಿರುತ್ತೆ, ಎಷ್ಟು ಕಲರ್ಫುಲ್ ಆಗಿದೆ ನೋಡಿ ಫ್ರೆಂಡ್ಸ್. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಫ್ರೆಂಡ್ಸ್. ಏನೇನು ಹಾಕ್ತೀನಿ, ಏನೇನು ಇಂಗ್ರೀಡಿಯೆಂಟ್ಸ್ ಸೂಪರ್ ಆಗಿದೆ ಅಂತ ಫ್ರೆಂಡ್ಸ್ ನೋಡ್ಕೊಂಡು ಬರೋಣ. ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಇವತ್ತು ನಿಮಗೆ ಚಿಕನ್ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ತುಂಬ ಸೂಪರ್ ಆಗಿರುತ್ತೆ ಫ್ರೆಂಡ್ಸ್. ನಾನು ಮಾಡೋ ಚಿಕನ್ನು 1 kg ತಂದಿದ್ದೇನೆ ಫ್ರೆಂಡ್ಸ್. ಇದನ್ನು 1 kg ತಂದು ಫ್ರೆಶ್ ಚಿಕನ್ ಇದು 1 kg. ಇದನ್ನೆಲ್ಲ ಸ್ವಚ್ಛಗೆ ತೊಳಿಬೇಕು ಫ್ರೆಂಡ್ಸ್. ಅಲ್ಲೆಲ್ಲ ಯಾವುದೇ ನೀರಲ್ಲಿ ಎದ್ದಿರ್ತಾರ ಏನೋ. ನಾನು ಮನೆಯಲ್ಲೇ ಕೋಳಿ ತಂದು ಕೊಯ್ಯೋದೇ ಬೇರೆ, ಅಲ್ಲಿರೋದು ತಂದಿರೋದೇ ಬೇರೆ ಫ್ರೆಂಡ್ಸ್. ನಾನು ಇವಾಗ ಸ್ವಚ್ಛಗೆ ತೊಳಿತೀನಿ ಫ್ರೆಂಡ್ಸ್. ಅದು ತೊಳೆದು ನೀರು ಬಸ್ತಿಡಬೇಕು. ನಾನು ಮಾಡೋವಾಗ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಇದು ಗುಂಟೂರು ಮೆಣಸಿನ್ಕಾಯಿ ಎಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಖಾರ, ಇದು ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ಕಲರ್ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಟೇಸ್ಟೂ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇದು 3 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ ಇದರಲ್ಲಿ. ಇದನ್ನು ನಾನೇ ಕುಟ್ಸಿರೋದು ಸಾಂಬಾರ್ ಪುಡಿ. ನಾನು ಮಿಷಿನಲ್ಲಿ ಹೋಗಿ ನಾನೇ ಎಲ್ಲ ರೆಡಿ ಮಾಡಿಬಿಟ್ಟು ಕುಟ್ಸ್ಕೊಂಡು ಬಂದಿರೋದು. ಇದರಲ್ಲಿ 2 ಟೇಬಲ್ ಸ್ಪೂನ್ ಹಾಕಿದ್ದೀನಿ ಫ್ರೆಂಡ್ಸ್. ನಾನು 7ರಿಂದ 8 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಒಂದೆರಡು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ. ಒಂದು 2 ಇಂಚ್ 3 ಇಂಚ್ ಶುಂಠಿ ತೊಗೊಂಡಿದ್ದೀನಿ. ಇದು ಕೊತ್ತಂಬರಿ ಸೊಪ್ಪು ಇಷ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನು ಮಿಕ್ಸಿ ಮಾಡ್ಕೊಂಡು ಬರೋಣ ಫ್ರೆಂಡ್ಸ್. ನಾನು ಕೊಬ್ಬರಿ ತುರಿ ತೊಗೊತೀನಿ, ಕೊಬ್ಬರಿನ ಮಿಕ್ಸಿ ಒಳಗೆ ಹಾಕಿ ತೊಗೊತೀನಿ ಫ್ರೆಂಡ್ಸ್. ಅದು ಆಮೇಲೆ ತೋರಿಸ್ತೀನಿ. ಲಾಸ್ಟಿಗೆ ಹಾಕ್ಬೇಕು, ಅದು ಎಲ್ಲ ಸಾಂಬಾರೆಲ್ಲ ಕುದ್ದಾದ್ಮೇಲೆ ಹಾಕಬೇಕು. ಅದಕ್ಕಾಗಿ ಇದ್ರಾಗೆ ಗ್ರೈಂಡ್ ಮಾಡೋಕ್ಕೆ ಒಟ್ಟಿಗೆ ಹಾಕೋದಿಲ್ಲ ಫ್ರೆಂಡ್ಸ್. ಲಾಸ್ಟಿಗೆ ಕೊಬ್ಬರಿ ಗ್ರೈಂಡ್ ಮಾಡಿ ಮಿಕ್ಸಿ ಮಾಡ್ತೀನಿ. ಇದನ್ನು ಇವಾಗ ಇದನ್ನೆಲ್ಲ ಹಾಕಿ ಮಿಕ್ಸಿ ಮಾಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮೊದಲಿಗೆ ಒಂದು ಪಾತ್ರೆ ಇಡೋಣ. ಆಮೇಲೆ ಒಂದು ತುಂಬ ಚೌಟು ಎಣ್ಣೆ ಹಾಕ್ತೀನಿ ಫ್ರೆಂಡ್ಸ್. ಇದು 1 kgಗೆ ಆಲ್ರೆಡಿ ಅದರಲ್ಲಿ ಎಣ್ಣೆ ಅಂಶ ಇರುತ್ತಲ್ಲ ಫ್ರೆಂಡ್ಸ್. ನಾಟಿದಾದರೆ 2 ಚೌಟು ಹಾಕಬೇಕು. ನೋಡಿ ಫ್ರೆಂಡ್ಸ್, ಇದು ಎಣ್ಣೆ ಕಾದಿದೆ. ಈಗ ಇಲ್ಲಿ ನನಗೆ ಒಲೆ ಹತ್ರ ಲೈಟು ಸರಿಗೆ ಬೀಳ್ತಿಲ್ಲ ಫ್ರೆಂಡ್ಸ್, ಅದಕ್ಕಾಗಿ ಈ ಥರ ಕತ್ಲು ಬೆಳಕು ಕಾಣುತ್ತೆ ಫ್ರೆಂಡ್ಸ್. ಏನು ಕ್ಷಮಿಸಿ, ನನಗೆ ವಿಡಿಯೋ ಕ್ಲಾರಿಟಿ ಬರಲಿಲ್ಲ ಅಂದರೆ ಫ್ರೆಂಡ್ಸ್. ಈಗ ಚಿಕನ್ ಹಾಕೋಣ.
ಸ್ವಲ್ಪ ಇಲ್ಲಿ ನೀರು ನೋಡಿ ಫ್ರೆಂಡ್ಸ್, ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಪಕ್ಕದಲ್ಲಿ ನನ್ನ ಅಳಿಯ ಇದು ಲಿವರ್ ಸುಟ್ಕೊಂತಿದ್ದಾನೆ ತಂದೂರಿ ತವಾ ಮೇಲೆ. ನೋಡಿ ಫ್ರೆಂಡ್ಸ್, ಇದು ಹಾಗೆ ಉಪ್ಪು ಹಚ್ಕೊಂಡು ತಿಂತಾನೆ ಇದನ್ನ. ಇವಾಗ ಫ್ರೆಂಡ್ಸ್, ಇದು ಉಪ್ಪಾಕಿ ಇದನ್ನ ಮಾಡಿ ಉಪ್ಪು ಎಣ್ಣೆ ಹಾಕಿ ಒಂದು ರೌಂಡ್ ಈ ಥರ ಒಂದು ಕುದಿ ಕುದಿಸ್ಬೇಕು ಫ್ರೆಂಡ್ಸ್. ಇವಾಗ ನಾನು ಮಸಾಲೆ ಏನು ಗ್ರೈಂಡ್ ಮಾಡ್ಕೊಂಬಂದಿನ, ಬೆಳ್ಳುಳ್ಳಿ ಮತ್ತು ಶುಂಠಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಇದರಲ್ಲಿ ಮಸಾಲೆನೂ ಇದೆ. ನಾನು ಆಲ್ರೆಡಿ ಕೊತ್ತಂಬರಿ ಪುಡಿಗೆ, ನಾನು ಮಸಾಲೆ ಪುಡಿಗೆ ಅರಿಶಿನ ಹಾಕಿರೋದಕ್ಕೋಸ್ಕರ ನಾನು ಅರಿಶಿನ ಹಾಕೋದಿಲ್ಲ ಫ್ರೆಂಡ್ಸ್, ಇಲ್ಲಾಂದರೆ ಜಾಸ್ತಿ ಆಗಿಬಿಡುತ್ತೆ. ನೋಡಿ ಫ್ರೆಂಡ್ಸ್, ಇದು ಮಸಾಲೆ ಪುಡಿ ಅಡಿಯಲ್ಲಿದೆ. ನೋಡಿ ಫ್ರೆಂಡ್ಸ್, ಈ ಥರ ಒಂದು ಮಿಕ್ಸ್ ಕೊಡಬೇಕು ಫ್ರೆಂಡ್ಸ್. ನನಗೆ ಇದು ಬೆಳಕಿಂದು ಲೈಟಿಂದು ಕ್ಲಿಯರಾಗಿ ಇಲ್ಲಿ ಬೀಳ್ತಾ ಇಲ್ಲ, ಅದಕ್ಕೋಸ್ಕರ ಈ ಥರ ಕಾಣ್ತಿದೆ ಫ್ರೆಂಡ್ಸ್. ಏನು ತಿಳ್ಕೊಬೇಡಿ, ಈ ಥರ ಮಿಕ್ಸ್ ಕೊಡಿ, ಗಟ್ಟಿ ಕಲಸಿಟ್ಟು ಈ ಥರ ಮಿಕ್ಸ್ ಕೊಡಿ. ಇವಾಗಲೇ ನೀರು ಹಾಕೋಕೆ ಹೋಗಬೇಡಿ. ಇವಾಗ ನಾನು ಖಾರದ ಪುಡಿ ಹಾಕ್ಕೋತೀನಿ ಫ್ರೆಂಡ್ಸ್. ಹಾಕಿದ ಮೇಲೆ ಇದು ಮಿಕ್ಸ್ ಕೊಟ್ಟು ಒಂದು ಕುದಿಲಿಕ್ಕೆ ಬಿಡಬೇಕು ಫ್ರೆಂಡ್ಸ್. ಈ ಥರ ನೋಡಿ ಫ್ರೆಂಡ್ಸ್, ಈ ಥರ ಮಿಕ್ಸ್ ಕೊಟ್ಟಾದ ನಂತರ ನಮಗೆ ನೀರು ಅತಿ ಹೆಚ್ಚು ಹಾಕೋಕೆ ಹೋಗ್ಬಾರ್ದು. ಇವಾಗ ನಾನು ಇದರಲ್ಲಿ ಒಂದು ಚಿಕ್ಕ ಚೆಂಬಿದು, ಇದರಲ್ಲಿ ಒಂದು ಚೆಂಬು ಹಾಕಿದ್ದೀನಿ. ಇವಾಗ ಮಿಕ್ಸ್ ಕೊಟ್ಟು ನೋಡ್ತೀನಿ, ನಮಗೆ ನೀರು ಸಾಕೋ ಇನ್ನು ಬೇಕೋ ಅಂತ ನೋಡಬೇಕು ಫ್ರೆಂಡ್ಸ್. ನೀರು ಹಾಕೊಂಡ್ರೆ ಸರಿ ಇರಲ್ಲ. ನಾನು ಇವಾಗ ಲಾಸ್ಟ್ ಕುದ್ದಾದ್ಮೇಲೆ ಕೊಬ್ಬರಿ ತುರಿ ಹಾಕ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ನೋಡ್ಕೊಳ್ಬೇಕು. ನಾನು ಇವಾಗಲೇ ನೀರು ಹಾಕಿ ಇನ್ನೊಂದು ಸ್ವಲ್ಪ ನೀರು ಹಾಕಿ ಬಿಟ್ಬಿಡ್ತೀನಿ ಫ್ರೆಂಡ್ಸ್ ಕುದಿಲಿಕ್ಕೆ. ಪದೇ ಪದೇ ನೀರು ಹಾಕೋಣೋದೇನು ಅವಶ್ಯಕತೆ ಇರಲ್ಲ. ಲಾಸ್ಟಿಗೆ ಕಾಯಿ ತುರಿ, ಅಲ್ಲಿ ಕೊಬ್ಬರಿ ತುರಿ ಆಯಿತು, ಇಲ್ಲಾಂದರೆ ಹಸಿ ಕಾಯಿನ ಚೆನ್ನಾಗಿ ಗ್ರೈಂಡ್ ಮಾಡಿಬಿಟ್ಟು ಅದ್ರ ಹಾಲಾದರೂ ಹಾಕ್ಬೋದು ಫ್ರೆಂಡ್ಸ್, ಇಲ್ಲಾಂದ್ರೆ ಒಣ ಕೊಬ್ಬರಿ ಚೆನ್ನಾಗಿರುತ್ತೆ. ಇವಾಗ ನಾನು ಇನ್ನೊಂದು ಸ್ವಲ್ಪ ನೀರು ಹಾಕಿ ಕುದಿಲಿಕ್ಕೆ ಕೈ ಬಿಟ್ಬಿಡ್ತೀನಿ ಫ್ರೆಂಡ್ಸ್. ನೋಡಿ, ಇಷ್ಟಾದರೆ ಸಾಕು ಫ್ರೆಂಡ್ಸ್. ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿರುತ್ತೆ. ಯಾಕಂದರೆ ನಾನು ಕುಟ್ಟಿ ಪುಡಿ ಮಾಡಿಸಿರೋದು ಸಾಂಬಾರು ಪುಡಿ, ಅದಕ್ಕೋಸ್ಕರ ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಇವಾಗ ಕುದಿಲಿಕ್ಕೆ ಬಿಟ್ಟು ನಾನು ಕೊಬ್ಬರಿನ ಮಿಕ್ಸಿ ಮಾಡ್ಕೊಂಡು ಬರೋಣ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ನಾನು ಲಾಸ್ಟ್ಗೆ ಕಾಯಿ ತುರಿನ ಮಿಕ್ಸಿಗೆ ಹಾಕೊಂಬಂದು ಈ ಥರ ನಾನು ಸಾಣಿಸ್ಕೊತೀನಿ ಈ ಥರ ಜರಡಿಯಲ್ಲಿ. ಯಾಕಂದರೆ ಅದು ತಪ್ಪಲು ತಪ್ಪಲೆಲ್ಲ ಇರುತ್ತಲ್ಲ, ಅದಕ್ಕೆ ನಾನು ಹಾಲು ಅಷ್ಟೇ ಹಾಕ್ತೀನಿ ಫ್ರೆಂಡ್ಸ್. ಕೊಬ್ಬರಿ ಆದರೆ ಪೂರ್ತಿ ನನಗೆ ಹಾಕ್ಬಿಡ್ತೀನಿ. ನಾನು ಕೊಬ್ಬರಿ ಎಲ್ಲ ಹಸಿಕಾಯಿ ತೊಗೊಂಡಿದ್ದೀನಲ್ಲ, ಅದಕ್ಕೆ ಅದರಲ್ಲಿ ಹಾಲು ಅಷ್ಟೇ ಹಾಕ್ತೀನಿ ಫ್ರೆಂಡ್ಸ್, ಹಿಂಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಹಾಲು ಬಂದಿದೆ, ಇದನ್ನಷ್ಟೇ ಹಾಕ್ತೀನಿ. ಈ ಥರ ನಾನು ತಪ್ಪಲು ತಪ್ಪಲು ಇರುತ್ತಲ್ಲ, ಅದನ್ನು ನಾನು ಹಾಕೋದಿಲ್ಲ ಫ್ರೆಂಡ್ಸ್ ಅದರೊಳಗೆ. ಅದಕ್ಕೋಸ್ಕರ ನಾನು ಕೊಬ್ಬರಿ ಆದರೆ ಹಾಗೆ ಹಾಕ್ತೀನಿ ಫ್ರೆಂಡ್ಸ್, ಮಿಕ್ಸಿ ಮಾಡಿ. ಇದು ಹಸಿ ಕಾಯಿ ತುರಿ ಅಲ್ವಾ, ಅದು ಹಸಿ ಕಾಯಿ ತುರಿನೇ ಮಿಕ್ಸಿ ಮಾಡಿಬಿಟ್ಟು ಇದು ಹಾಲು ತೆಗೆದ್ಬಿಟ್ಟು ಇದನ್ನೇ ಹಾಕ್ತೀನಿ ಫ್ರೆಂಡ್ಸ್, ಸೋಸ್ಬಿಟ್ಟು. ನೋಡಿ ಫ್ರೆಂಡ್ಸ್, ಈ ಥರ ಕುದೀತೈತೆ. ಕುದೀತಿರುವಾಗ ಇದನ್ನು ಹಾಲು ಹಾಕ್ಬಿಡ್ತೀನಿ ಇಷ್ಟೇ ಫ್ರೆಂಡ್ಸ್. ಇದು ಈ ಥರ ಹಾಲು ಹಾಕಬೇಕು ಫ್ರೆಂಡ್ಸ್. ಕಾಯಿನ ಹಸಿ ಕಾಯಿನ ಎಲ್ಲ ಹಾಕಿದರೆ ಸರಿ ಇರಲ್ಲ ಫ್ರೆಂಡ್ಸ್, ಅದೆಲ್ಲ ತಪ್ಪಲು ತಪ್ಪಲು ಇರುತ್ತಲ್ವಾ, ಅದಕ್ಕೆ ನಾನು ಹಾಕೋಕೆ ಹೋಗಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ಸೂಪರಾಗಿ ಕಾಣ್ತಿದೆ ಫ್ರೆಂಡ್ಸ್. ತುಂಬಾ ರುಚಿಕರವಾಗಿರುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಈ ಥರ ಮಾಡಿಕೊಂಡು ತಿನ್ನಿರಿ, ಸೂಪರಾಗಿರುತ್ತೆ ಫ್ರೆಂಡ್ಸ್. ಇದನ್ನ ಕುದಿಬೇಕು ಫ್ರೆಂಡ್ಸ್. ಇದು ಇವಾಗ ಕಾಯಿ ತುರಿ ಹಾಕಿದ್ದೀನಿ, ಚೆನ್ನಾಗಿದೆ ಫ್ರೆಂಡ್ಸ್. ಇದಕ್ಕೆ ರಾಗಿ ಮುದ್ದೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಜೋಳದ ರೊಟ್ಟಿನೂ ರಾಗಿ ಮುದ್ದೆ ಎರಡೂ ಚೆನ್ನಾಗಿರುತ್ತೆ. ನಾವೆಲ್ಲ ರಾಗಿ ಮುದ್ದೆನೇ ಫ್ರೆಂಡ್ಸ್ ಮಾಡೋದು. ಎಲ್ಲಿ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕಾನ್ ಒತ್ತಿ. ಮೊದಲು ಬರುವ ನೋಟಿಫಿಕೇಶನ್ ವಿಡಿಯೋ ನಿಮಗೆ ಬಂದು ಮೊದಲು ತಲುಪ್ತವೆ friends. Thank you friends, support ಮಾಡಿದ್ಕೆ, ಲೈಕ್ ಮಾಡಿದ್ಕೆ, ಸಬ್ಸ್ಕ್ರೈಬ್ ಮಾಡಿದ್ಕೆ. Thank you so much. Bye, see you. ನೋಡಿ ಫ್ರೆಂಡ್ಸ್, ಈ ಥರ ತಯಾರಾಗಿದೆ ಟೋಟಲಿ. ಈ ಸಾಂಬಾರ್ ರೆಡಿಯಾಗಿದೆ ಇವಾಗ. ಇದು ಇವಾಗ ಊಟ ಮಾಡ್ಬೋದು ಇದನ್ನ. ನಾನು ಇನ್ನೂ ರಾಗಿ ಮುದ್ದೆ ಮಾಡಿಲ್ಲ ಫ್ರೆಂಡ್ಸ್, ರೈಸ್ ಇದೆ. ನನ್ನ ಮಳಿಗೆ ಇವಾಗ ಟೇಸ್ಟಿಗೆ ನೋಡಲಿಕ್ಕೆ ಕೊಡ್ತೀನಿ ಫ್ರೆಂಡ್ಸ್, ಹೇಗಿದೆ ಅಂತ. ಬನ್ನಿ ಊಟ ಮಾಡೋಣ ಫ್ರೆಂಡ್ಸ್ ನೀವು. ನೋಡಿ ಫ್ರೆಂಡ್ಸ್, ಎಷ್ಟು ಸೂಪರಾಗಿ ಕಾಣ್ತಿದೆ ನೋಡಿ ಫ್ರೆಂಡ್ಸ್. ರೈಸ್ಗೂ, ಮುದ್ದೆಗೂ, ಚಪಾತಿಗೂ, ಜೋಳದ ರೊಟ್ಟಿಗೂ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ತುಂಬಾನೇ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಹೇಗಿದೆ?
ಸೂಪರ್ ಆಗಿದೆ.
ಚೆನ್ನಾಯ್ತಾ? ಉಪ್ಪು ಖಾರ
ಎಲ್ಲ ಕರೆಕ್ಟ್ ಇದೆ, ಸೂಪರ್ ಆಗಿದೆ.
Thank you.